ಹೂಗಳು ನೋಡಿ ಎಷ್ಟು ಚೆನ್ನಾಗಿ. ಹಲೋ ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಮರಿದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಶನಿವಾರದ ಪೂಜಾ ವಿಧಾನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಧಾನ ಅಂದರೆ ಡೀಟೇಲಾಗೆಲ್ಲ ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಯಾವ ರೀತಿ ಎಲ್ಲ ಪೂಜೆ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ತುಳಸಿ ಮಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ತುಳಸಿ ಹಾರ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ತುಳಸಿ ಎಲ್ಲ ಬಂದುಬಿಟ್ಟು ಹಾಗಾಗಿ ತೊಗೊಂಡು ಬಂದು ಕೊಟ್ಟಿದ್ರು, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಪ್ರತಿ ವಾರನೂ ಹೀಗೆ ಎಲ್ಲ ಹೂವು ಎಲ್ಲ ಕಟ್ಕೊಡೋದು ಎಲ್ಲದು ರೆಡಿ ಮಾಡಿಕೊಡ್ತಾಯಿದ್ರೆ ನನ್ನ ಹಸ್ಬೆಂಡ್ ಬಂದು ಪೂಜೆ ಮಾಡ್ತಾಯಿದ್ರು. ಇವತ್ತೇನಾಯ್ತಪ್ಪ ಅಂತಂದರೆ ಸ್ವಲ್ಪ ಸಂಜೆ ಕಡೆ ಮಾಡ್ತೀನಿ ಪೂಜೆ, ಇವಾಗ ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ, ಹಾಗಾಗಿ ಹೆಂಗಿದ್ರು ನಾನು ಸ್ನಾನ ಮಾಡಿರ್ತೀನಲ್ವ, ಹಾಗೇನೆ ಬಿಟ್ಕೊಂಡಿದ್ರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ, ಏನಿಲ್ಲ, ಅದು ಬಂದ್ಬಿಡುತ್ತೆ ಸ್ನೇಹಿತರೆ. ಭಾಷೆ ಏನೋ ಇದು ಆಗಲ್ಲ, ಚಲೋ ಕಾಣಲ್ಲ ಅನ್ನೋದು, ಹಾಗಾಗಿ ಚೆನ್ನಾಗಿ ಅನ್ಸೋದಿಲ್ಲ ಅನ್ನೋದಕ್ಕೋಸ್ಕರ ಸ್ನಾನ ಮಾಡಿದ್ದೆ. ಹಾಗೆಯೇ ದುಂಡು ಮಲ್ಲಿಗೆ ಹೂವೆಲ್ಲ ತೊಗೊಂಡು ಬಂದಿರಲ್ವ, ಅದನ್ನು ಎಲ್ಲ ತುಂಬಾ ಚೆನ್ನಾಗಿತ್ತು. ರಾತ್ರಿಯೇ ಕಟ್ಟಿ ಎಲ್ಲ ಇಟ್ಬಿಟ್ಟಿದ್ದೆ, ಬೆಳಗ್ಗೆ ಬೇಗ ಇಲ್ಲ ಅಂತಂದರೆ ಟೈಮ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಹಾಗಾಗಿ ಬೆಳಗ್ಗೆನೇ ನಾವು ಪೂಜೆ ಮಾಡಿದ್ವಿ ಅಂತಂದರೆ ಮನೆಯೆಲ್ಲ ತುಂಬಾ ನೀಟಾಗಿ ಕಾಣಿಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ನಮಗೂ ಮನಸ್ಸಿಗೂ ಒಂದು ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ನಾವು ಸಂಜೆವರೆಗೂ ಪೂಜೆ ಮಾಡದೆ ಹಾಗೆ ಬಿಟ್ಕೊಂಡಿದ್ವಿ ಅಂದ್ಕೊಳ್ಳಿ ಸ್ನೇಹಿತರೆ, ಅದು ಅಷ್ಟು ಚೆನ್ನಾಗೇ ಕಾಣಿಸ್ತಾ ಇರಲ್ಲ, ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಸಮಯದಲ್ಲೇ ಪೂಜೆ ಮಾಡೋದ್ರಿಂದನೇ ತುಂಬಾ ಒಳ್ಳೆಯದು ಅಂತಲೇ ನಾನು ಅಂತೀನಿ ಸ್ನೇಹಿತರೆ. ಆಂಜನೇಯ ಸ್ವಾಮಿಗೆ ಹಾಗೆಯೇ ವೆಂಕಟರಮಣ ಸ್ವಾಮಿಗೆ ಇಬ್ಬರಿಗೂ ಬಂದುಬಿಟ್ಟು ತುಳಸಿ ಮಾಲೆ ಅಂತಂದರೆ, ತುಳಸಿ ಅಂದ್ರೇ ತುಂಬಾ ಶ್ರೇಷ್ಠ. ಹಾಗಾಗಿ ನಾನು ಪ್ರತಿ ವಾರ ಮುಂಚೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಇವಾಗ ಸ್ವಲ್ಪ ದೂರ ಆಗಿರೋದ್ರಿಂದ ಹೋಗೋದಿಲ್ಲ ಅಷ್ಟೇ. ತುಳಸಿ ಮಾಲೆ ಹಾಕಿ ಪೂಜೆ ಮಾಡೋದ್ರಿಂದ, ತುಳಸಿ ಹಾರ ಸ್ನೇಹಿತರೆ ಹಾಕಿ ಪೂಜೆ ಮಾಡೋದ್ರಿಂದ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಅದು ನಾವು ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗಿ ಬಂದು ಈ ರೀತಿಯಾಗಿ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಒಳ್ಳೆಯ ಇದನ್ನು ನಾವು ಕಂಡೇ ಕಾಣ್ತೀವಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಹಲಸಿನ ಹಣ್ಣಿನ ದೋಸೆ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡಿದ್ದೆ ಅನ್ನೋದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಆದರೆ ಅದು ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ. ದೋಸೆ ಎಲ್ಲ ಹಿಟ್ಟು ರುಬ್ಬಿಟ್ಟಿದ್ನಲ್ವ, ಬೇಕಂದ್ರೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ರುಬ್ಬಿಟ್ಟಿದ್ದ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ನೀರು ಸೇರಿಸಿ ಸ್ವಲ್ಪ ಒಂದು ಪಿಂಚಷ್ಟು ಸಾಲ್ಟನ್ನು ಸೇರಿಸಿ ಚೆನ್ನಾಗಿ ಕಲಸ್ಬಿಟ್ಟು ಈ ರೀತಿಯಾಗಿ ಹೆಂಚು ಕಾಯ್ದು ಇದಾದಮೇಲೆ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಇವು ದೋಸೆ ಏನಪ್ಪ ಅಂತಂದರೆ ಹಲಸಿನ ಹಣ್ಣಿನ ದೋಸೆ ಸಿಹಿ ಸಿಹಿ ಇರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟ್, ಯಾಕಂದರೆ ಸಿಹಿಯಾಗಿರುತ್ತಲ್ಲ ಹಣ್ಣು ಬಂದುಬಿಟ್ಟು. ಹಾಗಾಗಿ ಇದಕ್ಕೇನಿಲ್ಲ, ಅಕ್ಕಿ ಹಾಗೇನೆ ಅಕ್ಕಿ ನೆನೆ ಇಡಬೇಕು, ಹಾಗೆ ಹಲಸಿನ ಹಣ್ಣಿಂದು ತೊಳೆ ಇರುತ್ತಲ್ಲ ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಗೆಯೇ ತೆಂಗಿನಕಾಯಿ ತುರಿ ಇಷ್ಟನ್ನು ಮಿಕ್ಸಿ ಮಾಡಿ ನಾವು ಇಟ್ಕೊಂಡ್ಬಿಟ್ಟು ದೋಸೆ ಹಾಕ್ಕೊಳ್ಬೋದು ಸ್ನೇಹಿತರೆ. ಅದಕ್ಕೇನು ಉದ್ದಿನಬೇಳೆ ಬೇಕಾಗಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಬಂದು ಶುಂಠಿ ಚಟ್ನಿ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆಯೇ ಇದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ತುಪ್ಪದ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದು ತೆಂಗಿನಕಾಯಿ ಚಟ್ನಿ ಸ್ನೇಹಿತರೆ, ಅದ್ರ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಮೇಯ್ನ್ ಅಂತಂದರೆ ಶುಂಠಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಏನಿಲ್ಲ, ಶುಂಠಿ ಚಟ್ನಿ ಅಂದರೆ ಅದನ್ನು ಸಿಂಪಲ್ ಅಷ್ಟೇ. ಶುಂಠಿ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ಎಲ್ಲನೂ ಹಾಕ್ಕೊಂಡು ಮಾಡೋದು ಅಷ್ಟೇ, ಸಿಂಪಲ್, ಚೆನ್ನಾಗಿರುತ್ತೆ ಅದನ್ನು. ತೆಂಗಿನಕಾಯಿ ಬರೀ ಬ್ಲೈನ್ ಹಾಕ್ಕೊಂಡು ಅದನ್ನು ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ಬಿಸಿ ಬಿಸಿದು ಮಕ್ಳಿಗೆ ಕೊಡ್ತಾಯಿದ್ರೆ ತುಂಬಾ ಒಳ್ಳೆಯದು. ನೀವು ಒಂದು ಸಲ ಈ ಸೀಸನ್, ಇನ್ನೇನು ಹಲಸಿನ ಹಣ್ಣಿನ ಸೀಸನ್ ಮುಗೀತಾ ಬರುತ್ತೆ, ಅಷ್ಟರಲ್ಲಿ ನೀವು ಸಿಕ್ಕಾಗ ಒಂದು ಸಲ ಮಾಡಿ. ನನಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಅದನ್ನು ನೋಡಿ ಸೂಪರಾಗಿ ಬಂದಿದೆ ಅಂತ ಹೇಳ್ತಾ ಇದ್ದೀನಿ. ಸಖತ್ತ ಬಂದಿತ್ತು ದೋಸೆ ಮಾತ್ರ, ತುಂಬಾ ರುಚಿಯಾಗೂ ಇತ್ತು. ನನಗೆ ಬಂದ್ಬಿಟ್ಟು ತುಂಬಾ ಇಷ್ಟ. ಹಾಗೆ ನನ್ನ ದೊಡ್ಡ ಮಗ ಇಷ್ಟಪಡ್ತಾನೆ, ನಮ್ಮ ಮನೇಲಿ ಅವರಿಬ್ಬರಿಗೂ ಸ್ವಲ್ಪ ಅಷ್ಟು ಇಷ್ಟಪಡೋದಿಲ್ಲ, ಯಾಕಂದರೆ ಸಿಹಿ ಸಿಹಿ ಇರುತ್ತಲ್ಲ, ಹಾಗಾಗಿ ಅವರಿಬ್ಬರಿಗೂ ಅಪ್ಪ ಮಗನಿಗೆ ಸ್ವಲ್ಪ ಕಷ್ಟ. ನಮ್ಮಿಬ್ರಿಗೆ ತಾಯಿ ಮಗುವಿಗೆ ಇಷ್ಟ ಅಂತ ಹೇಳ್ಬೋದು.
ಸೂಪರಾಗಿರುವಂಥ ಹಲಸಿನ ಹಣ್ಣಿನ ದೋಸೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬ್ರೆಡ್ ಇದ್ದಂಗೆ ಸೇಮ್ ಬಂದ ಥರ ಇದೆ, ಅಷ್ಟು ಚೆನ್ನಾಗಿ. ಸ್ವಲ್ಪ ದಪ್ಪ ಹಾಕ್ಕೊಳ್ಬೇಕು ನೋಡಿ, ಚೆನ್ನಾಗಿರುತ್ತೆ, ಸಖತ್ತಾಗಿದೆ. ಸಿಹಿ ಸಿಹಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ಹಾಗೆಯೇ ತೆಂಗಿನಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಸಖತ್ತಾಗಿರುತ್ತೆ ಸ್ನೇಹಿತರೆ. ಹಾಗೆ ತುಪ್ಪ ನೋಡಿ ಗಟ್ಟಿದ್ದಿದ್ದು ಕರ್ಗೋಗ್ತಾ ಇದೆ ಬಿಸಿಗೇನೆ, ಸಖತ್ತಾಗಿದೆ ಅಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ ಈ ಸೀಸನ್ನಲ್ಲಿ. ನನಗಂತೂ ತುಂಬಾ ಫೇವ್ರೇಟ್.
ಸಂಜೆ ಚಪಾತಿ ಮಾಡೋಣ, ಹಾಗೆಯೇ ಅದಕ್ಕೆ ಪಲ್ಯ ಮಾಡೋಣ ಅಂತೇಳಿ ಕೋಸು ಪಲ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕೋಸನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಕೊಬ್ಬರಿ ಎಲ್ಲ ತುರ್ಕೊಳ್ತೀವಲ್ವ, ಇದರಲ್ಲಿ ಈ ರೀತಿಯಾಗಿ ತುರ್ಕೊಂಡು ಮಾಡಿದ್ವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ತುರಿದಿಟ್ಕೊಂಡಿದ್ದೀನಿ. <clears throat> ಬೇಕಂದರೆ ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀರಾ ಅಂತಂದರೆ ಮಾಡ್ಕೊಳ್ಬೋದು, ಅದಕ್ಕೇನಿದಿಲ್ಲ. ಸ್ವಲ್ಪ ತುರಿದು ಬಿಟ್ಟು ಮಾಡಿದ್ವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಒಂದು ಕಪ್ ಹೆಸ್ರುಬೇಳೆ, ಏನು ಚಿಕ್ಕದೊಂದು ಬರುತ್ತಲ್ವ ಕಪ್ಪು, ಅದೇ ಇದರಲ್ಲಿ 1 ಅವರ್ 1-2 ಗಂಟೆ ಹೆಸ್ರುಬೇಳೆನ 1 ಗಂಟೆ 2 ಗಂಟೆ ನೆನೆಸ್ಕೊಂಡು ಇಟ್ಕೊಂಡ್ಬಿಟ್ರೆ ಅದನ್ನು ಸೇರಿಸಿ ಪಲ್ಯ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಪಲ್ಯ ಬಂದುಬಿಟ್ಟು ದೋಸೆಗೆಲ್ಲನೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಕದ್ರ ದೋಸೆ ಮಾಡ್ತೀವಲ್ವ, ಅದಕ್ಕೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ ಬಂದು. ಹಾಗೆಯೇ ಈ ಚಪಾತಿಗೂ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಇಷ್ಟನ್ನೆಲ್ಲದನ್ನು ರೆಡಿ ಮಾಡಿಕೊಂಡು, ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿ ಪುದೀನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಪುದೀನ ಚಟ್ನಿ ಮಾಡೋಣ ಅಂತೇಳಿ ಹಾಗೆಯೇ ಮಾಡಲಿಲ್ಲ, ಸಾಕಿದ್ದೇನೆ ಸಾಕಾಗ್ಬಿಡುತ್ತೆ ಅಂತೇಳಿ ಅರ್ಧ ಏನು ತೊಗೊಂಡಿದ್ವಿ ಕೋಸು, ಅದನ್ನೇ ತುಂಬ ಹೋಗ್ಬಿಟ್ಟಿತ್ತು ಪಲ್ಯ, ಇನ್ನೂ ಸ್ವಲ್ಪ ಹೆಚ್ಚಿಗೆನೇ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಮೊದಲಿಗೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ನೀವು ಜೀರಿಗೆ ಬೇಡ ಅನ್ನೋದಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಕರಿಬೇವು, ಹಾಗೆಯೇ ಒಂದು ಈರುಳ್ಳಿ ಹಾಕ್ಬಿಟ್ಟಿದ್ದೀನಿ ಸ್ವಲ್ಪ, ಏನು ಎಣ್ಣೆ ಯಾವ ರೀತಿಯಾಗಿ ಇದಾಗುತ್ತೆ ಅಂತೇಳಿ ಕಾದಿತ್ತಲ್ಲ ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಫ್ರೈ ಆಗಿದ ನಂತರದಲ್ಲಿ ಟೊಮೊಟೊ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಕೋಸಿರುತ್ತಲ್ಲ, ಇದನ್ನೇನು ಮಾಡಬೇಕು ನಾವು ಚೆನ್ನಾಗಿ ಈ ಥರದ್ದೊಂದು ಇದರಲ್ಲಿ ಜಾಲರಿಯಲ್ಲಿ ತೊಳ್ಕೊಳ್ಬೇಕು. ನೀರು ಬಿಟ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ನಾವು ಚಿಕ್ಕದೇನಾದ್ರಲ್ಲಿ ಪಾತ್ರೆಲಿ ಹಾಕಿ ತೊಳ್ಕೊಳ್ತೀವಿ ಅನ್ನೋದಾದರೆ ಎಲ್ಲ ಸ್ವಲ್ಪ ತುರಿದಿರ್ತೀವಲ್ವ, ಹಾಗಾಗಿ ಇದಾಗಿ ಎಲ್ಲ ಸಿಗೋದಿಲ್ಲ ಕೈಗೆ ಅನ್ನೋದಕ್ಕೋಸ್ಕರ ಇದ್ರಲ್ಲಿ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಎಲ್ಲ ತೊಳ್ಕೊಂಡಿದ್ದ ನಂತರದಲ್ಲಿ ನೋಡಿ ತೊಳೆದು ಎಲ್ಲ ಇದಕ್ಕೆ ಒಗ್ಗರಣೆಗೆ ಸೇರಿಸಿ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಸ್ನೇಹಿತರೆ. ಅದು ಎಷ್ಟು ಏನು ಎಣ್ಣೆ ಒಳಗೆ ಏನು ಒಗ್ಗರಣೆ ಒಳಗೆ ಚೆನ್ನಾಗಿ ಬಾಡ್ತು ಅಂತಂದರೆ, ಫ್ರೈ ಆಯಿತು ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವು ನೀರು ಸ್ವಲ್ಪ ಸೇರಿಸೋದನ್ನು ಕಡಿಮೆ ತಗೊಳುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಅದರಲ್ಲೂ ನೀರಿನ ಅಂಶ ಕೋಸಲ್ಲಿ ತುಂಬಾ ಇರುತ್ತೆ, ಹಾಗಾಗಿ ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗೆಯೇ ನೆಕ್ಸ್ಟು ಹೆಸ್ರುಬೇಳೆ ನೆನೆಸಿರುವಂಥದ್ದು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹೆಸ್ರುಬೇಳೆನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ನೆಂದಿತ್ತು ಅಂತಂದರೆ ಬೇಗ ಅದನ್ನು ಫ್ರೈ ಆಗುತ್ತೆ. ನಾನು ಸ್ವಲ್ಪ ಹೆಸ್ರುಬೇಳೆ ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಟಿದ್ನಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿ ಇತ್ತು ನಮ್ಮದು, ಹಾಗಾಗಿ ಅದನ್ನು ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆನೇ ಹೆಸ್ರುಬೇಳೆ ಹಾಕ್ಬಿಟ್ವಿ ಅಂತಂದರೆ ಏನಾಗುತ್ತೆ, ಒಗ್ಗರಣೆಯಲ್ಲಿ ಸ್ವಲ್ಪ ಎಣ್ಣೆ ಅದು ಇದು ಏನು ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಕಡಾಯಿಗೆಲ್ಲ ಹತ್ಕೊಂಡಂಗೆ ಆಗುತ್ತೆ, ಆ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಕೋಸನ್ನೇ ಫಸ್ಟು ಫ್ರೈ ಮಾಡ್ಕೊಂಡು ನಂತರದಲ್ಲಿ ಸೇರಿಸಿದ್ದೀನಿ. ಹೆಸ್ರುಬೇಳೆ ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರದಲ್ಲಿ ಇಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಕೊತ್ತಂಬರಿ ಸೊಪ್ಪನ್ನು ಇವಾಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲವನ್ನು ಸೇರಿಸ್ಕೊಂಡು ಅದರಲ್ಲೇ ಚೆನ್ನಾಗಿ ನಾವು ಬಾಡಿಸ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದೆಲ್ಲದೂ ಹೊಂದ್ಕೊಳ್ಬೇಕು. ಹೊಂದ್ಕೊಳ್ಳೋ ರೀತಿಯಾಗಿ ನಾವು ಫ್ರೈ ಬಾಡಿಸ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಪಲ್ಯ. ಹಾಗಾಗಿ ಬೇಕಂದ್ರೆ ನೀವು ಕುಕ್ಕರಲ್ಲಿ ಮಾಡ್ತೀವಿ ಅಂತಂದ್ರೆ ಅದರಲ್ಲೂ ಮಾಡ್ಬೋದು ಸ್ನೇಹಿತರೆ. ಈ ಹಂತದಲ್ಲಿ ಬಂದುಬಿಟ್ಟು ಚಿಟಿಕೆ ಅರಿಶಿಣ, ಹಾಗೆ ನಮಗೆ ರುಚಿಗೆ ಅನುಗುಣವಾಗಿ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ಸ್ನೇಹಿತರೆ, 1ರಿಂದ 2 ಸ್ಪೂನು ಸಾಂಬಾರು ಪುಡಿ ಸೇರಿಸ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನಂತರದಲ್ಲಿ ಸ್ವಲ್ಪ ನೀರು ಸ್ನೇಹಿತರೆ, ಯಾಕಂದರೆ ಕೋಸು ಮೊದಲೇ ನೀರಿರುತ್ತಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ ನೋಡಿಕೊಂಡು, ಯಾಕಂದರೆ ಹೆಸರು ಬೇಳೆ ಎಲ್ಲ ಬೇಯಬೇಕಲ್ಲ, ಹಾಗಾಗಿ ಅಷ್ಟನ್ನು ನೀರು ಸೇರಿಸ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಹಂತದಲ್ಲಿ ಬೇಕಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು. ನಾನು ಮುಂಚೆನೇ ಸೇರಿಸ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ವಿ ಅಂತಂದರೆ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ ಸ್ನೇಹಿತರೆ.
ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಮರೀದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.